ಇವತ್ತಿನ ವಿಡಿಯೋದಲ್ಲಿ ಪರ್ಫೆಕ್ಟಾಗಿ ಬೇಕ್ರಿಗಳಲ್ಲಿ ಮಾಡುವಂತಹ ಗುಲಾಬ್ ಜಾಮೂನ್ನ ಮನೇಲಿ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಕೆಲವೊಬ್ಬರು ಜಾಮೂನ್ಗಳನ್ನ ಮಾಡಬೇಕಾದ್ರೆ ಜಾಮೂನೆಲ್ಲ ಒಡೆಯುತ್ತೆ, ಹಾಗೆ ಒಳಗಡೆ ಗಂಟು ರೀತಿಯಾಗಿರುತ್ತೆ, ಸಕ್ಕರೆ ಪಾಕಕ್ಕೆ ಹಾಕಿದಾಗ ಇನ್ಕ್ರೀಸ್ ಆಗಲ್ಲ ಅಂತ ಅಂದರೆ ಈ ವಿಡಿಯೋನ ಮಿಸ್ ಮಾಡದೆ ನೋಡಿ. ನೀವು ಮಾಡುವಂತಹ ಜಾಮೂನ್ 100% ಪರ್ಫೆಕ್ಟಾಗಿ ಕರೆಕ್ಟಾಗಿ ಬರುತ್ತೆ. ಸೊ ಬನ್ನಿ ಈ ಜಾಮೂನ್ನ ಹೇಗೆ ಮಾಡೋದಂತ ನೋಡ್ಕೊಬರೋಣ. ಜಾಮೂನ್ನ ಮಾಡೋದೇನು ತುಂಬ ಕಷ್ಟ ಅಲ್ಲ, ಆದರೆ ಮೊದಲನೇ ಸಲ ಅಥವಾ ಎರಡನೇ ಸಲ ಟ್ರೈ ಮಾಡಿನೂ ಸಹ ಸರಿಯಾಗಿ ಬಂದಿಲ್ಲ ಅನ್ನೋರಿಗೆ ಇದು ತುಂಬ ಕಷ್ಟ ಅಂತ ಅನಿಸುತ್ತೆ. ಮೊದಲಿಗೆ ನಾವು ಸಕ್ಕರೆ ಪಾಕನ ರೆಡಿ ಮಾಡ್ಕೊಬೇಕು. ನಾನಿಲ್ಲಿ ಜಾಸ್ತಿ ಕ್ವಾಂಟಿಟಿಲಿ ಮಾಡ್ತಾ ಇರೋದ್ರಿಂದ 1 kg ಆಗುವಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. 1 kg ಸಕ್ಕರೆಗೆ ನಾನಿಲ್ಲಿ 1 ಲೀಟರ್ ಆಗುವಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಅಂದರೆ ನಾನು ತೋರಿಸ್ತಾ ಇರುವಂತಹ ಬೌಲಲ್ಲಿ 2 ಬೌಲ್ ಆಗುವಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೆ, ಹಾಗಾಗಿ 2 ಬೌಲ್ ಆಗುವಷ್ಟು ನೀರನ್ನು ಸೇರಿಸಿದ್ದೀನಿ. ಇದಕ್ಕೆ ಇವಾಗ 4 ಏಲಕ್ಕಿನ ಹಾಕ್ಕೊಂಡು ಸ್ಟವ್ನ ಹೈ ಫ್ಲೇಮಲ್ಲೇ ಇಟ್ಕೊಂಡು ಇದನ್ನು ಚೆನ್ನಾಗಿ ಕುದಿಸ್ಕೋಬೇಕು. ನಿಮ್ಮನೇಲಿ ಏನಾದರೂ ಕೇಸರಿ ದಳ ಇದ್ದರೆ ಕೇಸರಿ ದಳ ಹಾಕೋಬೋದು. ನಾನಿಲ್ಲಿ ಕೇಸರಿ ದಳ ಏನೂ ಬಳಸಿಲ್ಲ, ನಿಮ್ಮನೇಲಿದ್ದರೆ ಹಾಕ್ಕೊಳ್ಳಿ. ಈಗ ಸ್ಟವ್ನ ಹೈ ಫ್ಲೇಮಲ್ಲಿ ಇಟ್ಕೊಂಡು ಈ ಸಕ್ಕರೆ ಎಲ್ಲ ಕರಗೋವರೆಗೂ ಚೆನ್ನಾಗಿ ಕುದಿಸ್ಕೋಬೇಕು. ಪಾಕ ಎಲ್ಲ ಬರೋದು ಏನು ಬೇಡ, ಜಸ್ಟ್ ಸಕ್ಕರೆ ಕರಗಿ ನಮಗೆ ಒಂದು 5 ನಿಮಿಷ ಇದನ್ನು ಸ್ಟವ್ನ ಹೈ ಫ್ಲೇಮಲ್ಲೇ ಇಟ್ಟು ಕುದಿಸ್ಕೋಬೇಕು. ನೋಡಿ, ಸಕ್ಕರೆ ಎಲ್ಲ ಕರಗಿದೆ ಅಲ್ವಾ, 5 ನಿಮಿಷನೂ ಸಹ ಚೆನ್ನಾಗಿ ಕುದಿಸ್ಕೊಂಡಿದ್ದೀನಿ. ಈಗ ಒಂದು ಸಲ ತೋರಿಸ್ತೀನಿ ನೋಡಿ, ಸಕ್ಕರೆ ಏನೂ ಪಾಕ ಬಂದಿಲ್ಲ. ಈ ಟೆಕ್ಸ್ಚರಲ್ಲೇ ಇರಬೇಕು ನಮಗೆ. ಸಕ್ಕರೆ ಪಾಕ ಬಂದುಬಿಟ್ರೆ ನಾವು ಜಾಮೂನ್ನ ಹಾಕಿದಾಗ ಜಾಮೂನ್ ಅನ್ನೋದು ಇನ್ಕ್ರೀಸ್ ಆಗಲ್ಲ. ಹಾಗಾಗಿ ಸಕ್ಕರೆ ಈ ರೀತಿ ಕರಗಿ ಒಂದು 5 ನಿಮಿಷ ಕುದಿಸ್ಕೊಂಡು ನಾನು ಸ್ಟವ್ನ ಆಫ್ ಮಾಡಿದ್ದೀನಿ. ನಾನಿಲ್ಲಿ ಆಶೀರ್ವಾದ ಅವ್ರದ್ದು ಅರ್ಧ kg ಆಗುವಷ್ಟು ಜಾಮೂನ್ ಪೌಡರ್ನ ಹಾಕ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ರೆ ಬೇರೆ ಯಾವುದೇ ಬ್ರ್ಯಾಂಡ್ದಾದ್ರೂ ಜಾಮೂನ್ ಪೌಡರ್ನ ಬಳಸ್ಕೋಬೋದು. 1 kg ಆಗುವಷ್ಟು ಸಕ್ಕರೆಗೆ ಅರ್ಧ kg ಆಗುವಷ್ಟು ಜಾಮೂನ್ ಪೌಡರ್ ಬೇಕಾಗತ್ತೆ. ಇದನ್ನು ಇವಾಗ ಸ್ವಲ್ಪ ಸ್ವಲ್ಪನೇ ನೀರನ್ನು ಸೇರಿಸ್ಕೊಳ್ತಾ ಹಿಟ್ಟನ್ನು ಸಾಫ್ಟಾಗಿ ಕಲಿಸ್ಕೋಬೇಕು. ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ ಹಿಟ್ಟನ್ನು ಕಲಿಸ್ಬೇಕಾದ್ರೆ ಒಂದೇ ಸಲ ನೀರನ್ನು ಸೇರಿಸಿ ಹಿಟ್ಟನ್ನು ಜಾಸ್ತಿ ಪ್ರೆಷರ್ ಹಾಕ್ಕೊಂಡು ಕಲಿಸ್ತಾರೆ. ಆ ರೀತಿ ಮಾಡೋದ್ರಿಂದ ಜಾಮೂನೆಲ್ಲ ನಮಗೆ ಪಾಕಕ್ಕೆ ಹಾಕಿದಾಗ ಒಳಗಡೆ ಸ್ವಲ್ಪ ಗಂಟು ರೀತಿಯಾಗಿ ಉಳ್ಕೊಂಡ್ಬಿಡುತ್ತೆ. ಹಾಗೆ ಜಾಮೂನು ನಮಗೆ ಆ ಸಕ್ಕರೆ ಪಾಕಕ್ಕೆ ಹಾಕಿದಾಗ ಇನ್ಕ್ರೀಸ್ ಆಗೋದಿಲ್ಲ. ಹಾಗಾಗಿ ನೀರನ್ನು ಸ್ವಲ್ಪ ಸ್ವಲ್ಪ ಸೇರಿಸ್ತಾ ಸಾಫ್ಟಾಗಿ ಜಾಸ್ತಿ ಪ್ರೆಷರ್ ಹಾಕದೆ ಹಿಟ್ಟನ್ನು ನಾವು ಕಲಿಸ್ಕೋಬೇಕು. ನಾನಿಲ್ಲಿ ಹಿಟ್ಟನ್ನು ಕಲಸೋದಕ್ಕೆ ನೀರನ್ನು ಉಪಯೋಗಿಸ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಹಾಲನ್ನು ಸಹ ಉಪಯೋಗಿಸಿ ಹಿಟ್ಟನ್ನು ಕಲಿಸ್ಕೋಬೋದು. ಈಗ ಒಂದು ತಟ್ಟೆಗೆ ಸ್ವಲ್ಪ ಎಣ್ಣೆ ತಗೊಂಡು ಈ ರೀತಿ ಹಸ್ತಕ್ಕೆ ಎಣ್ಣೆನ ಹಚ್ಚಿ ಸ್ವಲ್ಪ ಒಂದು ಮೀಡಿಯಮ್ ಸೈಜಲ್ಲಿ ನಾವು ಉಂಡೆಗಳನ್ನ ಮಾಡ್ಕೋಬೇಕು. ಯಾಕೆ ಅಂದರೆ ನಾವು ಇದನ್ನು ಎಣ್ಣೆಲಿ ಕರೆದಾಗ ಸ್ವಲ್ಪ ದಪ್ಪ ಆಗುತ್ತೆ, ಹಾಗೆ ಸಕ್ಕರೆ ಪಾಕಕ್ಕೆ ಹಾಕಿದಾಗ ನಾವೇನು ಉಂಡೆಗಳನ್ನ ಮಾಡಿರ್ತೀವಿ ಅದು ಡಬಲ್ ಸೈಜಲ್ಲಿ ಇನ್ಕ್ರೀಸ್ ಆಗುತ್ತೆ. ಹಾಗಾಗಿ ನಾನಿಲ್ಲಿ ಮೀಡಿಯಮ್ ಸೈಜಲ್ಲಿ ಉಂಡೆಗಳನ್ನ ಮಾಡ್ಕೊಳ್ತಾ ಇದ್ದೀನಿ. ಉಂಡೆಗಳನ್ನ ಮಾಡಬೇಕಾದ್ರೂ ಅಷ್ಟೇ ಜಾಸ್ತಿ ಪ್ರೆಷರ್ ಹಾಕಬಾರ್ದು, ಲೈಟಾಗಿ ಪ್ರೆಸ್ ಮಾಡ್ಕೊಳ್ತಾ ರೋಲ್ ಮಾಡ್ತಾ ಬಂದರೆ ನಮಗೆ ಕ್ರ್ಯಾಕ್ ಇಲ್ಲದೆ ಇರೋ ರೀತಿ ಉಂಡೆಗಳು ರೆಡಿ ಆಗುತ್ತೆ. ಹಾಗೆ ನಿಮ್ಮ ಕೈಗೇನಾದರೂ ಸ್ವಲ್ಪ ಅಂಟುತ್ತಿದೆ ಅಂತ ಅನ್ಸಿದ್ರೆ ಅಥವಾ ನೀಟಾಗಿ ರೋಲ್ ಆಗ್ತಾ ಇಲ್ಲ ಅಂದರೆ ಮತ್ತೆ ಸ್ವಲ್ಪ ಎಣ್ಣೆ ಹಚ್ಕೊಂಡು ನೀವು ಉಂಡೆಗಳನ್ನ ಮಾಡ್ಕೋಬೇಕು. ನಂತರ ಎಣ್ಣೆನ ಹದವಾಗಿ ಕಾಯಿಸ್ಕೊಬೇಕು. ತುಂಬ ಜಾಸ್ತಿ ಎಣ್ಣೆ ಬಿಸಿನೂ ಇರಬಾರ್ದು, ಹಾಗೆ ತುಂಬ ಕಡಿಮೆನೂ ಸಹ ಬಿಸಿ ಇರಬಾರ್ದು. ಹದವಾಗಿ ಎಣ್ಣೆನ ಬಿಸಿ ಮಾಡಿಕೊಂಡು ಒಂದೊಂದೇ ಉಂಡೆಗಳನ್ನ ಹಾಕಿ, ಹಾಕಿದ ತಕ್ಷಣ ಏನು ಮಾಡಬೇಡಿ, ಒಂದೆರಡು ಸೆಕೆಂಡ್ ಹಾಗೆ ಬಿಡಿ. ನಂತರ ಇದನ್ನು ಒಂದು ಸ್ವಲ್ಪ ಈ ರೀತಿ ಫ್ಲಿಪ್ ಮಾಡ್ಕೊಳ್ಳಿ. ಫ್ಲಿಪ್ ಮಾಡಿಕೊಂಡು ನಾನು ತೋರಿಸೋ ರೀತಿಯಾಗಿ ಇದನ್ನು ರೋಲ್ ಮಾಡ್ತಾ ನಾವು ಎರಡೂ ಸೈಡು ಬೇಯಿಸ್ತಾ ಬರಬೇಕು. ನಾವೀಗ ಬಜ್ಜಿ ಬೋಂಡಾನೆಲ್ಲ ಒಂದು ಸಲ ಉಲ್ಟಾ ಮಾಡಿ ಇನ್ನೊಂದು ಸೈಡ್ ಬೇಯಿಸ್ಕೊಳ್ತೀವಲ್ಲ, ಆ ರೀತಿ ಮಾಡಬಾರ್ದು. ನಾನು ತೋರಿಸ್ತಾ ಇದ್ದೀನಿ ನೋಡಿ, ಈ ರೀತಿ ಜರಡಿನ ರೋಲ್ ಮಾಡ್ತಾ ಬಂದರೆ ಜಾಮೂನ್ ಅನ್ನೋದು ಸುತ್ತ ಎಲ್ಲ ಕಡೆನೂ ಸಹ ಚೆನ್ನಾಗಿ ಹದವಾಗಿ ಒಂದೇ ಕಲರಲ್ಲಿ ನೀಟಾಗಿ ಬೇಯುತ್ತೆ. ಒಬ್ಬರು ಏನು ಮಾಡ್ತಾರೆ ಅಂದರೆ ನೋಡಿ, ಈ ರೀತಿ ಬಣ್ಣ ಬರ್ತಿದಾಗೇ ಜಾಮೂನ್ಗಳನ್ನ ತೆಗೆದು ನಂತರ ಪಾಕಕ್ಕೆ ಹಾಕ್ಬಿಡ್ತಾರೆ. ಆ ರೀತಿ ಮಾಡೋದ್ರಿಂದ ಆ ಜಾಮೂನ್ ನಮಗೆ ಈಗ ಬೆಂದಿದೆ ಅಂತಲೇ ಅನಿಸುತ್ತೆ, ಆದರೆ ಪಾಕಕ್ಕೆ ಹಾಕಿದಾಗ ಸ್ವಲ್ಪ ಬಣ್ಣ ಲೈಟ್ ಕಲರ್ ಆಗುತ್ತೆ. ಆವಾಗ ನಮ್ಗೆ ಗೊತ್ತಾಗುತ್ತೆ ಜಾಮೂನ್ ಇನ್ನೂ ಸ್ವಲ್ಪ ಬೇಯಿಸ್ಬೇಕಿತ್ತು ಅಂತ. ಹಾಗಾಗಿ ಇದನ್ನು ಸ್ವಲ್ಪ ಇನ್ನೂ ಡಾರ್ಕ್ ಬ್ರೌನ್ ಕಲರ್ ಬರೋವರೆಗೂ ಬೇಯಿಸ್ಕೊಂಡಿದ್ದೀನಿ. ನೋಡಿ, ಇಷ್ಟು ಬಣ್ಣ ಬಂದರೆ ಸಾಕು. ಈಗ ಇದನ್ನು ಎಣ್ಣೆಯಿಂದ ತೆಗೆದು ಒಂದು ಪ್ಲೇಟ್ಗಿಟ್ಟು ಒಂದೆರಡು ಸೆಕೆಂಡ್ ಬಿಡಿ ಸಾಕು. ನಂತರ ನಾನು ಬಿಸಿ ಇರುವಂತಹ ಸಕ್ಕರೆ ಪಾಕದ ಒಳಗಡೆಗೆ ಸೇರಿಸ್ತಾ ಇದ್ದೀನಿ. ಒಂದು ವೇಳೆ ಸಕ್ಕರೆ ಪಾಕ ಏನಾದರೂ ತಣ್ಣಗಾಗಿದ್ದರೆ ಸ್ಟವ್ನ ಆನ್ ಮಾಡಿಕೊಂಡು ಸ್ವಲ್ಪ ಬೆಚ್ಚಗಾಗೋವರೆಗೂ ಬಿಸಿ ಮಾಡಿ ನಂತರ ಸ್ಟವ್ನ ಆಫ್ ಮಾಡ್ಕೊಳ್ಳಿ. ಇದೇ ರೀತಿ ಪ್ರತಿಯೊಂದು ಜಾಮೂನ್ಗಳನ್ನು ಸಹ ಎಣ್ಣೆಯಿಂದ ಕರೆದು ಒಂದು ಪ್ಲೇಟ್ಗೆ ಹಾಕಿ ಒಂದೆರಡು ಸೆಕೆಂಡ್ ಬಿಟ್ಟು ನಂತರ ನಾನಿಲ್ಲಿ ಪಾಕಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ನಾನು ಮಾಡಿರುವಂತಹ ಅಳತೆಗೆ ಒಂದು 50ರಿಂದ 52 ಆಗುವಷ್ಟು ಜಾಮೂನ್ಗಳು ರೆಡಿಯಾಗಿತ್ತು. ಸಕ್ಕರೆ ಪಾಕಕ್ಕೆ ಹಾಕಿ 2 ಗಂಟೆಗಳ ಕಾಲ ಹಾಗೆ ಬಿಟ್ಬಿಡಿ. ನೋಡಿ, 2 ಗಂಟೆ ನಂತರ ಜಾಮೂನ್ ಯಾವ ರೀತಿಯಾಗಿ ಸಕ್ಕರೆ ಪಾಕನೆಲ್ಲ ಹೀರ್ಕೊಂಡು ದಪ್ಪ ಸೈಜ್ ಆಗಿದೆ ಅಂತ. ಹಾಗೆಯೇ ನೀವು ನೋಡ್ತಾ ಇರ್ಬೋದು, ಬಣ್ಣನೂ ಸಹ ಸ್ವಲ್ಪ ಲೈಟ್ ಕಲರಲ್ಲಾಗಿದೆ ಅಲ್ವಾ. ಹಾಗಾಗಿ ನಾವು ಬೇಯಿಸ್ಕೋಬೇಕಾದ್ರೆ ಸ್ವಲ್ಪ ಡಾರ್ಕಾಗಿಯೇ ಜಾಮೂನ್ಗಳನ್ನ ಬೇಯಿಸ್ಕೋಬೇಕು. ಹಾಗೆ ನಾವು ಮಾಡುವಂತಹ ಪಾಕ ಜಾಮೂನ್ಗಿಂತ ಜಾಸ್ತಿ ಇರಬೇಕು. ಆಗ ಎಲ್ಲ ಜಾಮೂನ್ಗಳು ಸಹ ಹದವಾಗಿ ಸಕ್ಕರೆ ಪಾಕನ ಹೀರ್ಕೊಂಡು ರುಚಿಯಾಗಿ ನಮಗೆ ಸಾಫ್ಟಾಗಿ ಬರೋದು. ಕೆಲವೊಬ್ಬರು ಸಕ್ಕರೆ ಪಾಕ ಕಡಿಮೆ ಮಾಡಿಕೊಂಡು ಜಾಮೂನ್ನ ಜಾಸ್ತಿ ಮಾಡ್ತಾರೆ. ಆಗ ಜಾಮೂನ್ ಅನ್ನೋದು ಸಕ್ಕರೆ ಪಾಕನ ಜಾಸ್ತಿ ಹೀರ್ಕೊಳ್ಳೋದಕ್ಕೆ ಅವಕಾಶ ಇಲ್ಲದೆ ದಪ್ಪ ಆಗೋಲ್ಲ, ಜೊತೆಗೆ ಒಳಗಡೆನೂ ಸಹ ನಮಗೆ ಗಂಟುಗಳಾಗಿ ಉಳ್ಕೊಂಡ್ಬಿಡುತ್ತೆ. ಜಾಮೂನ್ನ ನೀವು ಒಂದು ಅರ್ಧ ಗಂಟೆ ಫ್ರಿಜ್ಜಲ್ಲಿಟ್ಟು ನಂತರ ತಿನ್ನೋದ್ರಿಂದ ಇದು ರುಚಿ ಇನ್ನೂ ಚೆನ್ನಾಗಿರುತ್ತೆ. ನಾನಿಲ್ಲಿ ಫ್ರಿಜ್ಜಲ್ಲಿ ಏನೂ ಇಟ್ಟಿಲ್ಲ, ಹಾಗೆಯೇ ಒಂದು ಕಟ್ ಮಾಡಿ ಸಹ ತೋರಿಸ್ತಾ ಇದ್ದೀನಿ. ನೋಡಿ ಯಾವ ರೀತಿಯಾಗಿ ಎಷ್ಟು ಸಾಫ್ಟಾಗಿದೆ, ಒಳಗಡೆ ಎಲ್ಲ ಹೇಗೆ ಸಕ್ಕರೆ ಪಾಕನ ಹೀರ್ಕೊಂಡಿದೆ ಅಂತ. ಇವತ್ತಿನ ಈ ಜಾಮೂನ್ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆ ಮತ್ತಷ್ಟು ಈಸಿ ರೆಸಿಪಿಗಳಿಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾಳೆ ಮತ್ತೆ ಹೊಸ ವಿಡಿಯೋ ಜೊತೆ ಸಿಗೋಣ. Thank you.